ದಾಖಲೆ ಬಜೆಟ್ ಮಂಡಿಸಲು cm siddaramaiah ರೆಡಿ. ಇಂದು ಕೂಡ ಬಜೆಟ್ ಪೂರ್ವಭಾವಿ ಸಭೆ ಮಾಡಲಿರೋ cm siddaramaiah. ನಿನ್ನೆ 10ಕ್ಕೂ ಹೆಚ್ಚು ಇಲಾಖೆಗಳ ಜೊತೆ ಸಭೆ ಮಾಡಿದ್ದ ಸಿದ್ದರಾಮಯ್ಯ. ದಾಖಲೆ ಬಜೆಟ್ ಮಂಡಿಸಲು cm siddaramaiah ರೆಡಿ. ಇಂದು ಕೂಡ ಬಜೆಟ್ ಪೂರ್ವಭಾವಿ ಸಭೆ ಮಾಡಲಿರುವಂತಹ cm siddaramaiah. ನಿನ್ನೆ 10ಕ್ಕೂ ಹೆಚ್ಚು ಇಲಾಖೆಗಳ ಜೊತೆ ಸಭೆ ಮಾಡಿದ್ದ cm siddaramaiah. ಇಂದಿನ ಸಭೆಯಲ್ಲಿ ಲೋಕೋಪಯೋಗಿ ಇಲಾಖೆ, ಕೃಷಿ ಇಲಾಖೆ, ವಾರ್ತಾ ಸಾರ್ವಜನಿಕ ಸಂಪರ್ಕ ಇಲಾಖೆ, ಜವಳಿ ಮಾರುಕಟ್ಟೆ ಇಲಾಖೆ. ಇಂದು ಬೆಳಗ್ಗೆ 11:30ರಿಂದ ಆರಂಭ ಆಗಲಿರುವಂತಹ ಸರಣಿ ಸಭೆ ರೇಸ್ ಕೋರ್ಸ್ನಲ್ಲಿರುವ ಶಕ್ತಿ ಭವನದಲ್ಲಿ ನಡೆಯಲಿರುವ ಸಭೆ ಇದು. ಇಂದಿನ ಸಭೆಯಲ್ಲಿ ಇಲಾಖಾವಾರು ಸಚಿವರು, ನಿಗಮ ಮಂಡಳಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಯುಕ್ತರು, ಎಂಡಿಗಳು ಭಾಗಿಯಾಗಲಿದ್ದಾರೆ.